ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ನಾನು ನಿನ್ನೆನೇ ಹಾಕಬೇಕಿತ್ತು, ಸಮ್ ಟೆಕ್ನಿಕಲ್ ಇಶ್ಯೂಯಿಂದ ಹಾಕೋದಕ್ಕಾಗಲಿಲ್ಲ ಫ್ರೆಂಡ್ಸ್, ಸಾರಿ. ಇವತ್ತಿಗೆ ಹಾಕ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ವಿಶ್ ಮಾಡಿಲ್ಲ ಅಂತ ನನಗೆ ತುಂಬ ಬೇಜಾರಾಗಿತ್ತು. ಅದಕ್ಕೆ ನೋಡಿ ಒಂದಿನ ಲೇಟ್ ಆದರೂ ಪರವಾಗಿಲ್ಲ ಅಂತ ನಿಮ್ಮ ಮುಂದೆ ಬಂದಿದ್ದೀವಿ. ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ? ಎಲ್ಲರೂ ಚೆನ್ನಾಗೇ ಮಾಡಿರ್ತೀರಾ ಅಲ್ವಾ? ನಾವು ಕೂಡ ಚೆನ್ನಾಗಿ ಮಾಡಿದ್ವಿ. ಈ ವರ್ಷದ ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲೂ ಒಳ್ಳೇದು ಮಾಡಲಿ. ಎಲ್ಲರೂ ಬೇವು ಬೆಲ್ಲ ತಿಂದು ಖುಷಿಯಾಗಿರಿ. ಹಾ ಹಾ ಫ್ರೆಂಡ್ಸ್, ಹಾಗೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ. ನೋಡಿ, ನಿಮಗೋಸ್ಕರ ನಾವು ಬೇವು ಬೆಲ್ಲ ತಂದಿದ್ದೀವಿ. ಹಾ ಫ್ರೆಂಡ್ಸ್, ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಿಮಗೆ ಏನಾದರೂ ನಮ್ಮ ಚಾನಲ್ ಬಗ್ಗೆ ಕ್ವಶನ್ಸ್ ಕೇಳೋದೇನಾದರೂ ಇದ್ದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಆದರೆ ಫ್ರೆಂಡ್ಸ್, ನಾನು ಹೇಳಿದ್ದೆ ನೂರು ಜನ, ಅಟ್ಲೀಸ್ಟ್ ನೂರು ಜನ ಕಳಿಸಿ ನನಗೆ ಕಮೆಂಟ್ಸಲ್ಲಿ ಅಂತ. ನೂರು ಜನ ನನಗೆ ಕಳಿಸಿಲ್ಲ, ಹಾಗಾಗಿ ನಿಮ್ಮ ಪ್ರಶ್ನೆಗಳಿಗೆ ನಾನು ಇನ್ನೂ ಉತ್ತರ ಕೊಟ್ಟಿಲ್ಲ. ತುಂಬ ಜನ ಫ್ರೆಂಡ್ಸ್ ನಾವು ಹಾಕೋಂಥ ವೀಡಿಯೋಸ್ನ ಸೂಪರ್ ಆಗಿದೆ, ಚೆನ್ನಾಗಿದೆ, ನೈಸ್, ಇದೆಲ್ಲ ಕಾಮನ್ ವರ್ಡ್ಸ್ ಆಯಿತು. ಇಂಥ ಕಮೆಂಟ್ಸ್ಗೆಲ್ಲ ನನಗೆ ತುಂಬ ಖುಷಿ ಆಗುತ್ತೆ. ಇದು ರೆಗ್ಯುಲರ್ ಕಮೆಂಟ್ಸ್ ಆಗಿರುತ್ತೆ. ಆದರೆ ನಾನು ಕೇಳಿದ್ದು, ನಾವು ಹಾಕೋಂಥ ವೀಡಿಯೋಸು ನಮ್ಮ ಚಾನಲ್ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ, ಏನಾದರೂ ಡೌಟ್ಸ್ ಇದ್ದರೆ, ಅಂದರೆ ನಾವು ಹಾಕೋಂಥ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆಯಾ ಇಲ್ವಾ, ಇಲ್ಲ ಅಂತಂದರೆ ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕಾಗುತ್ತೆ. ಮತ್ತು ಸಮ್ಟೈಮ್ಸ್ ನಾನು ವೀಡಿಯೋಸ್ನ ಲೇಟಾಗಿ ಹಾಕ್ತೀನಿ, ಒಂದೊಂದು ದಿನ ವೀಡಿಯೋನೇ ಹಾಕೋದಿಲ್ಲ. ಆಮೇಲೆ ನನ್ನ ಬಗ್ಗೆ, ಶಿಲ್ಪನ ಬಗ್ಗೆ, ರವಿ ಅವ್ರ ಬಗ್ಗೆ, ಚಿಕ್ಕಣ್ಣವ್ರ ಬಗ್ಗೆ, ಮತ್ತು ನಮ್ಮ ಅತ್ತೆ, ನಮ್ಮ ಮಾವ, ಚಿನಿಮಾ, ಮತ್ತು ನಮ್ಮ ಹಳ್ಳಿ ಜನಗಳು, ಇವರೆಲ್ಲರ ಬಗ್ಗೆನೂ ನೀವು ಕೇಳ್ಬೋದು. ನಾನು ಖಂಡಿತವಾಗ್ಲೂ ನಿಮ್ಮ ಪ್ರಶ್ನೆಗಳಿಗೆ ಖುಷಿ ಖುಷಿಯಾಗಿ ಉತ್ತರ ಕೊಡ್ತೀನಿ. ನಾನು ಕೊಡೋ ಉತ್ತರದಿಂದ ನಿಮಗೆ ನಮ್ಮ ಮೇಲೆ ಏನಾದರೂ ಬೇಜಾರಿದ್ರೆ ಖಂಡಿತವಾಗ್ಲೂ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕಮೆಂಟ್ಸ್ ಮಾಡಿ, ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಹಾ ಫ್ರೆಂಡ್ಸ್, ನಮ್ದು ಇನ್ನೊಂದು ಚಾನಲ್ ಇದೆಯಲ್ಲ, M S N cartoon Kannada channel, ಆ ಚಾನಲಲ್ಲೂ ನೋಡಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದ್ರು ಆ ಚಾನಲ್ ಕೂಡ ನೋಡಿ. ಅದು ಒಂದು ಅಣ್ಣ ತಂಗಿಯ ಪವಿತ್ರವಾದ ಸಂಬಂಧದ ಬಗ್ಗೆ ಇದೆ. ಹಾ, ಹಾಗೆ ಗಂಡ ಹೆಂಡತಿದು ಕೂಡ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ನೀವು ರೆಗ್ಯುಲರ್ ಆಗಿ ಆ ಚಾನಲ್ನ ನೋಡ್ತಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನಿಮ್ಮ ಮುಂದೆ ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಹಬ್ಬನ ಎಲ್ಲರೂ ಚೆನ್ನಾಗಿ ಮಾಡಿ, ಎಳ್ಳು ಬೆಲ್ಲ ತಿನ್ನಿ, ನಮಗೆ ಆಶೀರ್ವಾದ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡ್ತೀರಾ ಅಲ್ವಾ? ಯಾವ ರೀತಿ ಸಪೋರ್ಟ್ ಮಾಡೋದು ಅಂತಂದರೆ, ನಾವು ಹಾಕೋಂಥ ವೀಡಿಯೋಸ್ನ ತಪ್ಪದೇ ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ನಿಮಗೆ ಪರಿಚಯ ಇರೋರು, ಅಕ್ಕಪಕ್ಕದ ಮನೆಯವರು, ಇವರಿಗೆಲ್ಲರಿಗೂ ಹೇಳಿ ನಮ್ಮ ಚಾನಲ್ನ ನೋಡೋದಕ್ಕೆ. ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡಿ ಅಂತ ಹೇಳ್ತಾ ನಿಮ್ಮ ಲಕ್ಷ್ಮಿ ಕಡೆಯಿಂದ, ನಿಮ್ಮ ಶಿಲ್ಪ ಕಡೆಯಿಂದ ಬಾಯ್.
ಬಾಯ್.